ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ArjunMahindra ಟ್ರ್ಯಾಕ್ಟರು ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ಸ್ನೇಹಿತರ, tractor Pragati YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಸ್ನೇಹಿತರೆ, ಪ್ರತಿದಿನ ನಾವು ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ ArjunMahindra 605. ಸ್ನೇಹಿತರೆ, ಟ್ರ್ಯಾಕ್ಟರ್ ಬಂದು 2009ರ ಎಂಡಿಂಗ್ನ ಮಾಡೆಲ್ ಆಗಿದೆ. 2009ರ ಎಂಡಿಂಗ್ನ ಮಾಡೆಲ್ ಆಗಿದ್ದು, ಪವರ್ ಸ್ಟೇರಿಂಗನ್ನು ಹೊಂದಿದೆ. ಹಾಗೆ ಆಯಿಲ್ ಬ್ರೇಕನ್ನು ಕೂಡ ಹೊಂದಿದ್ದು, ಈ ArjunMahindra 605 ಟ್ರ್ಯಾಕ್ಟರ್ನ ಪೇಪರ್ಸ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿ ಕೂಡ ಇಟ್ಟಿದ್ದಾರೆ. ಹಾಗೆ ಈ ArjunMahindra 605 ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದರೆ 3,90,000. ಓನರ್ ಪ್ರೈಸ್ ಬಂದು 3,90,000 ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದ. ಹಾಗಾದರೆ ಈ ArjunMahindra 605 tractor ಇರುವ ಲೊಕೇಶನ್ ನೋಡೋದಾದರೆ ಮಹಾರಾಷ್ಟ್ರದ ಶಿರೋಳ್. ಮಹಾರಾಷ್ಟ್ರದ ಶಿರೋಳ್ ಲೊಕೇಶನಲ್ಲಿ ಈ ArjunMahindra 605 tractor ಮಾರಾಟಕ್ಕೆ ಸಿದ್ಧವಾಗಿದೆ. ಸ್ನೇಹಿತರೆ, ನಿಮಗೇನಾದರೂ ಈ ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ಕೆಳಗಿರುವ ಟೈಟಲ್ನಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.